ತುಂಬ ಕಷ್ಟದಲ್ಲಿದ್ದೀನಿ, ಯಾವ ದೇವರ ಹತ್ರ ಬೇಡ್ಕೊಂಡ್ರೂ ನನ್ನ ಸಹಾಯಕ್ಕೆ ಯಾವ ದೇವರು ಬರ್ತಾ ಇಲ್ಲ, ಯಾವ ದೇವರು ಸಹಾಯ ಮಾಡ್ತಾ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗಾದರೆ ವಾರಾಹಿ ಅಮ್ಮನವರನ್ನು ನಂಬಿ ಈ ಒಂದು ಮಂತ್ರವನ್ನು ಹೇಳಿ. ನಮಸ್ತೆ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನ ಒಂದು ಬೀಜಾಕ್ಷರಿ ಮಂತ್ರವನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರವನ್ನು ಹೇಳಬೇಕಾದ್ರೆ ಸ್ನಾನ, ಪೂಜೆ, ಉಪವಾಸ, ವ್ರತ ಅಂತ ಏನೂ ಇಲ್ಲ. ನೀವು ಮನಸಾರೆ ಅಮ್ಮನವರನ್ನು ಧ್ಯಾನ ಮಾಡಿ, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ದಯವಿಟ್ಟು ನನ್ನ ಸಹಾಯ ಮಾಡು, ಯಾವ ದೇವರ ಹತ್ರ ಬೇಡ್ಕೊಂಡು ನನಗೆ ಸಹಾಯ ಮಾಡ್ತಾ ಇಲ್ಲ, ತುಂಬಾ ಕಷ್ಟದಲ್ಲಿದ್ದೀನಿ, ನನಗೆ ಈ ಕಷ್ಟವನ್ನು ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಸಹಿಸಿಕೊಳ್ಳೋಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನನಗೆ ಕರುಣೆ ತೋರಿ, ನನ್ನ ಕಷ್ಟವನ್ನು ಪರಿಹಾರ ಮಾಡು ತಾಯಿ ಅಂತ ಬೇಡಿಕೊಂಡು ಅಮ್ಮನವರ ಮುಂದೆ, ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಇದಕ್ಕೆ ನೀವು ಸ್ನಾನ ಮಾಡಿ ಹೇಳಬೇಕು ಅಂತ ಏನಿಲ್ಲ, ಬೆಳಿಗ್ಗೆ ಎಲ್ಲಿ ಮಲಗಿರ್ತೀರ ಆ ಒಂದು ಜಾಗದಲ್ಲೇ ಎದ್ದು ಹೇಳುವಂತಹ ಮಂತ್ರ ಇದು. ಆದರೆ ನೀವು ಪೀರಿಯಡ್ಸ್ ಟೈಮಲ್ಲಿದ್ದರೆ ಈ ಒಂದು ಮಂತ್ರವನ್ನು ಹೇಳೋ ಹಾಗಿಲ್ಲ, ಹಾಗೆ ನಾನ್ ವೆಜ್ ತಿಂದ ದಿನ ಈ ಒಂದು ಮಂತ್ರವನ್ನು ಹೇಳೋ ಹಾಗಿಲ್ಲ, ಮತ್ತು ಗಂಡ ಹೆಂಡತಿ ನಡುವೆ ಒಂದು ರಿಲೇಷನ್ಶಿಪ್ಪಲ್ಲಿದ್ದಾಗ ಈ ಒಂದು ಮಂತ್ರವನ್ನು ಹೇಳೋ ಹಾಗಿಲ್ಲ. ಉಳಿದ ಟೈಮಲ್ಲಿ ನೀವು ಯಾವಾಗಲೂ ಬೇಕಾದರೂ ಈ ಒಂದು ಮಂತ್ರವನ್ನು ಹೇಳ್ಬೋದು. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಹೇಳುವಂತಹ ಮಂತ್ರ ಆಗಿರೋದ್ರಿಂದ ನೀವು ಸ್ವಲ್ಪ ಮಡಿಯಿಂದ ಇದ್ದಾಗ ನೀವು ಎಲ್ಲಿ ಮಲಗಿರ್ತೀರ ಆ ಒಂದು ಜಾಗದಲ್ಲೇ ಎದ್ದು ಈ ಒಂದು ಮಂತ್ರವನ್ನು ಹೇಳ್ಬೋದು. ಇದಕ್ಕೆ ಸ್ನಾನ, ಪೂಜೆ, ವ್ರತ ಅಂತ ಏನಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಪೂರ್ವದ ಕಡೆ ನೀವು ಮುಖವನ್ನು ಮಾಡಿ ಕೂತ್ಕೋಬೇಕಾಗತ್ತೆ. ಕೂತ್ಕೊಂಡು ನಿಮ್ಮ ಮನೆಯಲ್ಲಿ ಅಮ್ಮನವರ ವಿಗ್ರಹ ಅಥವಾ ಫೋಟೋ ಇದ್ದರೆ ಅಮ್ಮನವರ ಮುಂದೆ ಕೂತ್ಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಫೋಟೋ ಮತ್ತು ವಿಗ್ರಹ ಇಲ್ಲ ಅಂದರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಮನಸಾರೆ ಅಮ್ಮನವರನ್ನು ಧ್ಯಾನವನ್ನು ಮಾಡಿ, ಅಮ್ಮ ನನಗೆ ಈ ಥರ ಸಮಸ್ಯೆ ಇದೆ, ದಯವಿಟ್ಟು ನನ್ನ ಸಮಸ್ಯೆಗೆ ಪರಿಹಾರ ನೀಡು ತಾಯಿ ಅಂತ ಬೇಡಿಕೊಂಡು ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕಾಗತ್ತೆ. ಹಾಗೆ ಈ ಮಂತ್ರ ಹೇಳಬೇಕಾದ್ರೆ ಪೂರ್ವದ ಕಡೆಯೇ ಮುಖ ಮಾಡಿ ಕೂತ್ಕೊಂಡು ಆ ನಂತರ ಈ ಒಂದು ಮಂತ್ರವನ್ನು ಹೇಳಬೇಕು. ಮೂರರಿಂದ ಐದು ಗಂಟೆ ಒಳಗಡೆನೆ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಇದನ್ನು ಮೂರು ದಿನ ನೀವು ಕಂಟಿನ್ಯೂಸ್ ಆಗಿ ಮೂರರಿಂದ ಐದು ಗಂಟೆ ಒಳಗಡೆ ಎದ್ದು ಇದನ್ನು ಮೂರು ದಿನ ಇಪ್ಪತ್ತೊಂದು ಬಾರಿ ಈ ಒಂದು ಸರಳವಾಗಿರುವಂತಹ ಮಂತ್ರ, ಒಂದೇ ಒಂದು ಲೈನ್ ಇರೋದು, ಒಂದೇ ಒಂದು ಸಾಲಿರೋದು, ಸರಳವಾಗಿರುವಂತಹ ಮಂತ್ರವನ್ನು ಹೇಳಿದರೆ ಸಾಕು. ಖಂಡಿತ ನಿಮಗೆ ಕೇವಲ ಮೂರೇ ದಿನದಲ್ಲಿ ಅದರ ರಿಸಲ್ಟ್ ಅನ್ನೋದು ಸಿಗುತ್ತೆ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತೆ. ಈಗ ಆ ಮಂತ್ರ ಯಾವುದು ಅಂತ ಹೇಳ್ತೀನಿ ನೋಡಿ. ಓಂ ನರ್ಪವಿಯೇ ನಮೋ ನಮಃ, ಓಂ ನರ್ಪವಿಯೇ ನಮೋ ನಮಃ, ಓಂ ನರ್ಪವಿಯೇ ನಮೋ ನಮಃ ಅಂತ ಹೇಳಿ ಇಪ್ಪತ್ತೊಂದು ಬಾರಿ ಹೇಳಿ ಇದನ್ನು ಮೂರು ದಿನ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದರೆ ಕೇವಲ ನಿಮಗೆ ಮೂರೇ ದಿನದಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ನಿಮ್ಮ ಸಮಸ್ಯೆ ನಿಮ್ಮಿಂದ ದೂರ ಆಗುತ್ತೆ. ಇದನ್ನು ನೀವು ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ಓಂ ನರ್ಪವಿಯೇ ನಮೋ ನಮಃ ಅಂತ ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.